ಬಂಧುಗಳೇ ನಮಸ್ಕಾರ. ನಮ್ಮ ಪ್ರಶ್ನೆಗೊಂದು ಪುಸ್ತಕದ 60ನೇ ವಾರದ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ತುಂಬ ಹೃದಯದ ಸ್ವಾಗತ. ನಾವು ಹಿಂದೆ ಕೇಳಿದಂಥ ಪ್ರಶ್ನೆ ಒಂದು ಮೆಂಟಲ್ ಎಬಿಲಿಟಿದಾಗಿತ್ತು. ಮೆಂಟಲ್ ಎಬಿಲಿಟಿ ನೀವೆಲ್ಲ ನೋಡ್ತಿರ್ಬೋದು. ನಮ್ಮಲ್ಲಿರೋ ಅಂಥ ಎಡಗಡೆ ಕಾಣುವಂಥ ಮೊದಲನೇ ಸಂಖ್ಯೆಯಿಂದ ಎರಡನೇ ಸಂಖ್ಯೆ ಕೆಳಗಿರುವ ಸಂಖ್ಯೆಯನ್ನು ಕಳಿಬೇಕು, ಬಂದಿರೋ ಸಂಖ್ಯೆಗೆ ನಮ್ಮ ಬಲಗಡೆ ಇರೋಂಥ ಸಂಖ್ಯೆನ ಕೂಡಬೇಕು. ಆ ರೀತಿ ಮಾಡಿದಾಗ ಬರೋ ಅಂಥ ಆನ್ಸರ್ ಸರಿಯಾಗಿರುತ್ತೆ. ಬಂಧುಗಳೇ, ಈಗ ನಾವು ಕೇಳಿರೋ ಪ್ರಶ್ನೆ ನೀವು ನೋಡ್ತಿರ್ಬೋದು. ಮೊದಲನೇ ಸಂಖ್ಯೆ 15 ಇದೆ, ಸರಿನಾ? 15ರಲ್ಲಿ ಇಲ್ಲಿರೋಂಥ 5 ನಾವು ಕಳೆದ್ವಿ ಅಂದರೆ ಕೆಳಗಿರೋದು 10 ಉಳಿಯುತ್ತೆ. ಮೇಲಿರೋ ಸಂಖ್ಯೆ ಮತ್ತೆ 20 ಇದೆ. 10 20 ಟೋಟಲ್ ಮಾಡಿದ್ರೆ ಎಷ್ಟು ಬರುತ್ತೆ? 30 ಬರುತ್ತೆ. ಅದು ಆನ್ಸರ್. ಅದೇ ರೀತಿ ನಾವು ಇಲ್ಲಿ ನೋಡಿದಾಗ ಕೆಳಗಡೆ 10 ಇದೆ, ಮೇಲೆ 8 ಇದೆ. ಅಲ್ಲೇ ನಿಮಗೆ ಗೊತ್ತಾಗ್ಬಿಡುತ್ತೆ 10ರಾಗ 8 ಹೋದರೆ 2 ಅಂತೇಳಿ ಅಂತ. ಹಂಗಲ್ಲ, ಆದರೆ ಕ್ವಶನ್ ಮಾರ್ಕ್ ಇದೆ. ಕ್ವಶನ್ ಮಾರ್ಕಿಗೆ ಯಾವ ಆನ್ಸರ್ ಬರುತ್ತೆ ಅಂತ ಉತ್ತರ ಮುಖ್ಯ. ಅಲ್ಲಿ ಕ್ವಶನ್ ಮಾರ್ಕಿಗೆ ಬರೋ ಅಂಥ ಉತ್ತರ ಯಾವುದು ಅಂದರೆ 4. ಯಾಕೆಂದರೆ 4ರಲ್ಲಿ ಕೆಳಗಿರೋ 10ನ್ನು ನಾವು ಕಳೆದಾಗ ನಮಗೆ -6 ಬರುತ್ತೆ. ಆ -6ಅಲ್ಲಿ +8 ಲೆಸ್ ಮಾಡಿದಾಗ ನಮಗೆ ಆನ್ಸರ್ +2 ಆಗಿರುತ್ತೆ. ಈ ರೀತಿ ಇರೋದರಿಂದ ನಮಗೆ ಟೋಟಲ್ 14 ಜನ ಸರಿ ಉತ್ತರವನ್ನು ನೀಡಿದ್ದೀರಾ. ಸರಿ ಉತ್ತರ ನೀಡಿದವರಿಗೆ ಅದರಲ್ಲಿ ಆಯ್ಕೆಯಾದವರಿಗೆ ನಾವು ಮುಂಚೆ ಹೇಳಿದ ಹಾಗೆ ಪುನರ್ವಸು ಎಂಬ ಪುಸ್ತಕವನ್ನು ನೀಡುತ್ತೇವೆ. ಇದರಲ್ಲಿ 14 ಜನ ನೀವೇನು ಸರಿ ಉತ್ತರ ಕೊಟ್ಟಿದ್ದೀರೋ ಅವ್ರನ್ನ ಈ ಬಾಕ್ಸ್ ಒಳಗೆ ಹಾಕಿದ್ದೀವಿ. ನೋಡೋಣ ಯಾರು ಈ 14 ಜನದಲ್ಲಿ ಆಯ್ಕೆ ಆಗ್ತಾರೆ ಅಂತ. ನಂದನ್ ನಂದು, ಈ ನಂದನ್ ನಂದು ಅನ್ನೋವರು ಆಯ್ಕೆಯಾಗಿದ್ದಾರೆ. ಈ ನಂದನ್ ನಂದು ಅನ್ನೋವರಿಗೆ ಈ ನಮ್ಮ ಪುನರ್ವಸು ಪುಸ್ತಕ ಅವರಿಗೆ ಸಲ್ಲುತ್ತದೆ. ದಯಮಾಡಿ ನೀವು ಈ ವಿಡಿಯೋ ನೋಡಿದ ತಕ್ಷಣ ನಿಮ್ಮ ವಿಳಾಸವನ್ನು ತಿಳಿಸಿ ಈ ಪುನರ್ವಸು ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ. ನಿಮಗೆಲ್ಲರಿಗೂ ಈ ಕಾರ್ಯಕ್ರಮ ಇಷ್ಟ ಆದರೆ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಲೈಕ್ ಮಾಡೋರಲ್ಲಿ ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದ.